Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಲಕ್ಷ್ಮೀ ದೇವಿಯನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಲಕ್ಷ್ಮೀ ದೇವಿಯು ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾಗಿದ್ದಾಳೆ. ಇನ್ನು ನೀವು ನಿಮ್ಮ ಕನಸಲ್ಲಿ ಲಕ್ಷ್ಮೀ ದೇವಿಯನ್ನು ನೋಡುವುದು ಅಂದ್ರೆ ಅದನ್ನು ಶುಭ ಸಂಕೇತ ಅಂತಾನೆ ಪರಿಗಣಿಸಲಾಗುತ್ತೆ. ಲಕ್ಷ್ಮೀ ದೇವಿ ಕನಸು ಕಾಣುವವರು ಆರ್ಥಿಕ ಲಾಭವನ್ನ ಪಡೆಯುತ್ತಾರೆ ಅಂತ ಅರ್ಥ. ಇನ್ನು ಯಾವುದೇ ರೀತಿಯಲ್ಲಿ ಕೆಲಸ ಮತ್ತು ವ್ಯವಹಾರಗಳಲ್ಲಿ ಯಶಸ್ಸನ್ನ ಕಂಡುಕೊಳ್ಳುತ್ತಾರೆ ಅಂತ ಕೂಡ ಹೇಳ್ಬೋದು. ಇನ್ನು ಲಕ್ಷ್ಮೀ ದೇವಿಯ ಕನಸು ಅಂದ್ರೆ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ ಅಂತ ಕೂಡ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಲಕ್ಷ್ಮೀ ದೇವಿಯ ಬಗ್ಗೆ ಕನಸು ಅಂದ್ರೆ ಅವುಗಳು ನಮ್ಗೆ ಯಾವೆಲ್ಲ ಶುಭ ಚಿಹ್ನೆಯನ್ನ ನೀಡುತ್ತೆ ಅಂತ ತಿಳಿಯೋಣ. ಮೊದಲನೇದಾಗಿ ಸಂತೋಷದ ಸಂಕೇತ ಅಂದ್ರೆ ನಿಮ್ಮ ಕನಸಲ್ಲಿ ನೀವು ಲಕ್ಷ್ಮೀ ದೇವಿಯು ಕಮಲದ ಮೇಲೆ ಕುಳಿತಿರುವ ಹಾಗೆ ನೋಡುವುದು ಅಂದ್ರೆ ಅದು ನಿಮ್ಮ ಜೀವನದಲ್ಲಿ ನೀವು ಎಲ್ಲಾ ಕಡೆಗಳಿಂದ ಕೂಡ ಸಂತೋಷವನ್ನ ಪಡೆದುಕೊಳ್ಳುತ್ತೀರಾ ಅಂತ ಅರ್ಥ. ಇಂತಹ ಕನಸನ್ನ ಅತ್ಯಂತ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಇನ್ನು ಈ ಕನಸು ನಿಮ್ಮ ಮನೆಗೆ ಶಾಂತಿ, ಸಂತೋಷ, ಅದೃಷ್ಟ ಮತ್ತು ಸಮೃದ್ಧಿಯನ್ನ ತರುತ್ತೆ ಅಂತ ಕೂಡ ಸೂಚಿಸುತ್ತೆ. ಇನ್ನು ಈ ಕನಸು ನಿಮಗೆ ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಾಂತಿಯನ್ನ ಕೂಡ ಸೂಚಿಸುತ್ತೆ. ಎರಡನೆಯದಾಗಿ ಯಶಸ್ಸಿನ ಸಂಕೇತ. ಇನ್ನು ಲಕ್ಷ್ಮೀ ದೇವಿಯು ಸಂತೋಷದಿಂದ ಇರುವ ಹಾಗೆ ನೀವು ಕನಸು ಕಾಣುವುದು ಅಂದ್ರೆ ನಿಮ್ಮ ಜೀವನದಲ್ಲಿ ಸಂತೋಷ, ತೃಪ್ತಿ ಮತ್ತು ಸಮೃದ್ಧಿಯ ಆಗಮನವನ್ನ ಇದು ಸೂಚಿಸುತ್ತೆ. ಇನ್ನು ಲಕ್ಷ್ಮೀ ದೇವಿಯು ಈ ಕನಸಿನ ಮೂಲಕ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಯಶಸ್ಸನ್ನ ತುಂಬಲಿದೆ ಅಂತ ಕೂಡ ಹೇಳ್ಬಹುದು. ಮೂರನೆಯದಾಗಿ ಪ್ರಗತಿಯ ಸಂಕೇತ. ನೀವು ನಿಮ್ಮ ಕನಸಲ್ಲಿ ಚಿನ್ನಾಭರಣ ಮತ್ತು ಚಿನ್ನದ ನಾಣ್ಯಗಳನ್ನು ನೋಡುವುದನ್ನು ಕೂಡ ತುಂಬಾ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಅಂತಹ ಕನಸನ್ನು ನೋಡುವುದು ಅಂದ್ರೆ ನೀವು ಭವಿಷ್ಯದಲ್ಲಿ ಸಂಪತ್ತು, ಸಮೃದ್ಧಿ ಮತ್ತು ಯಶಸ್ಸನ್ನ ಪಡೆಯುತ್ತೀರಿ ಅಂತ ಅರ್ಥ. ನಾಲ್ಕನೆಯದಾಗಿ ಒಳ್ಳೆಯ ಸಮಯದ ಸಂಕೇತ. ಅಂದ್ರೆ ನಿಮ್ಮ ಕನಸಲ್ಲಿ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುವುದನ್ನು ನೀವು ನೋಡಿದ್ರೆ ನಿಮ್ಮ ಅದೃಷ್ಟವು ಒಳೆಯುತ್ತದೆ ಎಂಬುದನ್ನ ಅರ್ಥ ಮಾಡಿಕೊಳ್ಬೇಕು. ಇನ್ನು ಈ ಕನಸನ್ನ ಬಹಳ ಮಂಗಳಕರ ಸಂಕೇತ ಅಂತ ಕೂಡ ಪರಿಗಣಿಸಲಾಗುತ್ತೆ. ಇದು ನಿಮ್ಮ ಮನೆಗೆ ಸಮೃದ್ಧಿ, ಸಂಪತ್ತು ಮತ್ತು ಸಂತೋಷದ ಆಗಮನವನ್ನ ಸೂಚಿಸುತ್ತೆ. ಐದನೆಯದಾಗಿ ಉನ್ನತ ಸ್ಥಾನ ಪಡೆಯುವ ಸಂಕೇತ. ಕನಸಲ್ಲಿ ಆನೆಯೊಂದಿಗಿರುವ ಲಕ್ಷ್ಮೀ ದೇವಿಯ ಕನಸನ್ನು ಕಾಣುವುದು ಅಂದ್ರೆ ಇದು ಇನ್ನಷ್ಟು ಅದೃಷ್ಟವನ್ನು ತರುವ ಸೂಚನೆ ಅಂತಾನೆ ಹೇಳ್ಬೋದು. ಅಂತಹ ಕನಸು ಉನ್ನತ ಮಟ್ಟದ ಪ್ರತಿಷ್ಠೆ, ಶಕ್ತಿ ಮತ್ತು ಗೌರವವನ್ನ ನಿಮ್ಗೆ ತರುತ್ತೆ ಅಂತ ಕೂಡ ಹೇಳ್ಬೋದು. ನಿಮ್ಗೆ ಸಮಾಜದಲ್ಲಿ ಉನ್ನತ ಸ್ಥಾನವನ್ನ ಪಡೆಯುವ ಅವಕಾಶ ಮತ್ತು ಅಧಿಕಾರವನ್ನ ನೀವು ಪಡೆಯುತ್ತೀರಾ ಅಂತ ಹೇಳ್ಬೋದು.